ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬರೀ ಸುಳ್ಳುಗಳನ್ನ ಹೇಳ್ತಾ ರಾಜಕೀಯ ಮಾಡ್ತಿದ್ದಾರೆ. ಆದ್ದರಿಂದ ಈ ಒಂದು ಲೋಕಸಭಾ ಚುನಾವಣೆ ಸತ್ಯ ಮತ್ತು ಸುಳ್ಳುಗಳ ಮಧ್ಯೆ ನಡೀತಿರ್ತಕ್ಕಂಥ ಚುನಾವಣೆ ಅಂತ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಹೇಳಿದರು. ಕುಷ್ಟಗಿ ಪಟ್ಟಣದ ತಾವರಗೆರೆ ರಸ್ತೆಯ ಹಾಲಿನ ಕೇಂದ್ರ ಮುಂಭಾಗದ ಮೈದಾನದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕುಷ್ಟಗಿ ಹನುಮಸಾಗರ ಪ್ರಜಾಧ್ವನಿ ಲೋಕಸಭಾ ಚುನಾವಣಾ ಪ್ರಚಾರ ಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಈ ರಾಜ್ಯದ ಹಾಗೂ ಈ ದೇಶದ ಜನತೆಗೆ ಬರೀ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾ ಜನರ ದಿಕ್ಕು ತಪ್ಪಿಸ್ತಾ ಯಾವ ಬಡವರ ಏಳ್ಗೆಯನ್ನು ಬಯಸದ ಬಿಜೆಪಿ ಮೀಸಲಾತಿ ವಿರೋಧಿ ಪಕ್ಷವಾಗಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಮೂಲಕ ಬಿಜೆಪಿಯನ್ನ ಧಿಕ್ಕರಿಸಬೇಕು ಅಂದರು. ನುಡಿದಂತೆ ನಡೆಯುವ ನಮ್ಮ ಕಾಂಗ್ರೆಸ್ ಪಕ್ಷ ಆದರೆ ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇರುವ ಹಣಾಹಣಿಯಾಗಿದೆ. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಹತ್ತು ವರ್ಷ ಆಡಳಿತ ಮಾಡಿದ್ರೂ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದು ರೈತರಿಗೆ, ಹಿಂದುಳಿದವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ದೊಡ್ಡ ಅನ್ಯಾಯ ಮಾಡಿದೆ. ಸತತ ಬೆಲೆ ಏರಿಕೆ, ಹಣದುಬ್ಬರ ನೆಲಕಚ್ಚಿದೆ. ಇಂತಹ ಸಂದರ್ಭದಲ್ಲಿ ಗ್ಯಾರಂಟಿ ನೀಡಿ ಈ ರಾಜ್ಯದ ಜನತೆಗೆ ಶಕ್ತಿ ತುಂಬಿದ್ದೇವೆ. ಅಧಿಕಾರಕ್ಕೆ ಬಂದ ಮೂರು ತಿಂಗಳಲ್ಲೇ ಹಂತ ಹಂತವಾಗಿ ಜಾರಿ ಮಾಡಿದ್ದೇವೆ. ನಾನು ಅಧಿಕಾರದಲ್ಲಿದ್ದಾಗ ಏಳು ಕೆಜಿ ಮಾಡಿದ್ದೆ, ಆದರೆ ಬಿಜೆಪಿ ಐದು ಕೆಜಿ ಇಳಿಸಿದ್ರು. ನಂತರ ನಾವು ಅಧಿಕಾರಕ್ಕೆ ಬಂದು ಹತ್ತು ಕೆಜಿ ಕೊಡ್ತೀವಿ ಅಂದು ಜಾರಿ ಮಾಡಲು ದುಡ್ಡು ಕೊಟ್ಟರು, ಅಕ್ಕಿ ಕೊಡಲ್ಲ ಅಂದ್ರು. ಮೋದಿ ಸರ್ಕಾರ ಅಕ್ಕಿ ಕೊಟ್ರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಜನಪ್ರಿಯ ಆಗ್ತಾರೆ ಅಂತ ಅಕ್ಕಿ ಕೊಡ್ಲಿಲ್ಲ. ಆದ್ರೂ ಎಲ್ಲ ಗ್ಯಾರಂಟಿಗಳನ್ನು ಸಹ ಜಾರಿ ಮಾಡಿದ್ದೇವೆ. ಈ ರಾಜ್ಯದ ಜನತೆಗೆ ನುಡಿದಂತೆ ನಡೆದು ಮಾತು ಉಳಿಸಿಕೊಂಡಿದ್ದೇವೆ. ಬಿಜೆಪಿ ಗೆದ್ದೇ ಗೆಲ್ತೀನಿ ಅನ್ನುವ ಭರವಸೆಯಲ್ಲಿದ್ದಾಗ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ರಿ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಯಾವ ಅಭಿವೃದ್ಧಿ ಮಾಡಲಿಲ್ಲ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಕುರ್ಚಿಗಾಗಿ ಕಾದಾಟ ನಡೆಯುತ್ತೆ. ಅವರು ಎರಡು ಸಿಎಂ ಮಾಡಿದ್ರು, ರಾಜ್ಯ ಲೂಟಿ ಮಾಡೋದೇ ಇವರ ಕೆಲಸವಾಗಿತ್ತು. ಇವರಿಗೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಕರೆದ್ರು. ಬೊಮ್ಮಾಯಿ ಸರ್ಕಾರ ಯಾವ ತನಿಖೆ ಮಾಡಲಿಲ್ಲ. ಆದ್ರೆ ನಮ್ಮ ಸರ್ಕಾರ ತನಿಖಾ ಆಯೋಗ ರಚಿಸಿದ್ದೇವೆ, ಖಂಡಿತವಾಗಿಯೂ ಕಠಿಣ ಕ್ರಮ ನಮ್ಮ ಸರ್ಕಾರ ಮಾಡುತ್ತೆ ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಾಗೂ ಕೊಪ್ಪಳ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಸಿಂಧನೂರು ಶಾಸಕ ಬಸನಗೌಡ ಬದಾರ್ಲಿ, ವಿಧಾನ ಪರಿಷತ್ ಸದಸ್ಯ ಶರಣೇಗೌಡ ಬಯ್ಯಾಪುರ, ಯಲಬುರ್ಗ ಶಾಸಕ ರಾಯರೆಡ್ಡಿ, ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ, ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ, ಮಾಜಿ ಸಂಸದ ಸಂಗಣ್ಣ ಕರಡಿ, ಮಾಜಿ ಶಾಸಕ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಮರೇಗೌಡ ಬಯ್ಯಾಪುರ, ಮಾಜಿ ಶಾಸಕ ಹಸನಸಾಬ ದೋಟಿಹಾಳ, ಚಿಕ್ಕಬಳ್ಳಾಪುರ ಮಾಜಿ ಶಾಸಕ ವೆಂಕಟರಮಣಯ್ಯ, ವಿಆರ್ ಸುದರ್ಶನ್, ಆಪ್ ಪಕ್ಷದ ಕನಕಪ್ಪ, ಕುಷ್ಟಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ ನಾಲತವಾಡ, ಮಹಿಳಾ ಜಿಲ್ಲಾ ಘಟಕದ ಅಧ್ಯಕ್ಷೆ ಮಾಲತಿ ನಾಯಕ, ದೊಡ್ಡಬಸನಗೌಡ ಬಯ್ಯಾಪುರ, ಲಾಡ್ಲೆ ಮಶಾಕ ದೋಟಿಹಾಳ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಅವರು ಸುಳ್ಳು ಹೇಳ್ತಾರೆ. ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡೋದೇನಪ್ಪ ಅಂತಂದ್ರೆ, ನಾವು ಸತ್ಯವನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ನಮ್ಮ ಪಕ್ಷದ ಅಭ್ಯರ್ಥಿಗೆ ಎಲ್ಲರೂ ಕೂಡ ಓಟ್ ಹಾಕೋ ರೀತಿ ನಾವು ಮಾಡಬೇಕು. ನೀವು ಕನ್ನಡ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮನ್ನ ಆಶೀರ್ವಾದ ಮಾಡಿದ್ದೀರಿ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಆಶೀರ್ವಾದ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ?
ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಇನ್ಶೂರೆನ್ಸ್ ಅನ್ನ ಮಾಡ್ತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಹೀಗೆ ಐದು ಗ್ಯಾರಂಟಿಗಳನ್ನ, ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಮಾತ್ರ ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥದ್ದು. ಸಾಮಾಜಿಕ ನ್ಯಾಯದ ಪರ ಮೀಸಲಾತಿಯನ್ನ ಕೊಡಬೇಕು, ಸಂವಿಧಾನ ಎತ್ತಿಡಿಬೇಕು ಅಂತ ಯಾವತ್ತ ಯಾರಾದರೂ ಇದ್ರೆ, ಯಾವ್ದಾದ್ರು ಪಕ್ಷ ಇದ್ರೆ ಆ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಬಿಜೆಪಿಯವರು ಯಾವತ್ತೂ ಕೂಡ ಮೀಸಲಾತಿ ಪರವಾಗಿ ಇರ್ತಕ್ಕಂಥವ್ರಲ್ಲ, ಮೀಸಲಾತಿಯ ವಿರೋಧಿಗಳು ಬಿಜೆಪಿಯವರು. ನೀವೆಲ್ಲ ನೋಡಿದ್ರಿ, ಮಂಡಲ್ ಕಮಿಷನ್ ವರದಿ ಬಂದಾಗ ಏನಾಯ್ತು? ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಟ್ ಬಿಜೆಪಿಯವರು ಈಗ ಹೇಳ್ತಾರೆ, ಚುನಾವಣೆ ಸಂದರ್ಭದಲ್ಲಿ ನಾವು ಮೀಸಲಾತಿಗೆ ವಿರೋಧ ಮಾಡಲ್ಲ, ಹಿಂದೆ ಮಾಡಿದ್ದೀರಲ್ಲ ನೀವು, ಇದನ್ನ ಜ್ಞಾಪಕ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಅವ್ರಿಗೆ ಹೇಳ್ಬೇಕಾಗ್ತದೆ. ಅದರಿಂದ ಬಿಜೆಪಿಯವರು ಇದಾರಲ್ಲ, ಸುಳ್ಳನ್ನ ಪಾರ್ಟಿ. ಅದಕ್ಕೆ ನಾವು ಹೇಳ್ತೀವಿ, ಅನೇಕ ಸಾರಿ ನಾನು ಹೇಳ್ತೀನಿ, ಬಿಜೆಪಿ ಸುಳ್ಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಫ್ಯಾಕ್ಟರಿ ಇದ್ದಾಗೆ ಅದು. ಸುಳ್ಳೇ ಬಿಜೆಪಿಯವರ ಮನೆ ದೇವರು. ಯಾವತ್ತು ಕೂಡ ಅವರು ಸತ್ಯ ಹೇಳಿ ಗೊತ್ತಿಲ್ಲ. ಅದಕ್ಕೆ ಈ ಚುನಾವಣೆ ಇದೆ.
ರೈತರ ಆದಾಯನ ಡಬಲ್ ಮಾಡ್ತೀವಿ ಅಂದ್ರೆ ನಿಮ್ಮೆಲ್ಲರ ಅಕೌಂಟ್ಗೆ ಹದಿನೈದು ಕೋಟಿ ರೂಪಾಯಿ ಹಾಕ್ತೀವಿ, ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತೇಳಿ ಉದ್ಯೋಗವನ್ನ ಒಂದ್ ಪ್ರತಿ ಊರಿಗೂ ಐದೈದು ಜನ ಕೊಡ್ತೀವಿ, ಎರಡು ಕೋಟಿ ಉದ್ಯೋಗ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ರು. ಯಾವುದು ಕೂಡ ಆಗ್ಲಿಲ್ಲ. ಏನಾದ್ರು ನಿಮ್ಗೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆಯ್ತಾ? ನಿಮ್ಗೆ ಯಾರಿಗಾರು ದುಡ್ಡು ಬಂತ? ಹದಿನೈದು ಲಕ್ಷ ಬಂತ? ನಿಮ್ಮ ಆದಾಯ ಡಬಲ್ ಆಯ್ತಾ? ಉದ್ಯೋಗ ಬಂತ ನಿಮ್ಮೂರಲ್ಲಿ ಯಾರಿಗಾರು? ಯಾರಿಗೂ ಇಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಮ್ಮ ಲೀಡರ್ಗಳೆಲ್ಲ ಸ್ಟೇಜ್ ಮೇಲೆ ಇರೋರೆಲ್ಲ ನಾವೆಲ್ಲ ಮಾತಾಡಿ, ನಮ್ಮ ರಾಯರೆಡ್ಡಿ ಅವರು, ನಮ್ಮ ಬಯ್ಯಾಪುರ್ ಅವರು, ತಂಗಡಿಯವರು, ಇನ್ನೆಲ್ಲ ಇರೋಂತ ಎಲ್ಲ ನಮ್ಮ ಲೀಡರ್ಗಳೆಲ್ಲ ನಾವೆಲ್ಲ ಮಾತಾಡ್ದು ಮಾತಾಡ್ಬಿಟ್ಟು ಏನ್ ಮಾಡ್ಬೇಕು ಅಂತೇಳಿ ನಮ್ಮ ರಾಘವೇಂದ್ರ ಯತ್ನಾಳ್ ಅವರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡುದು ಏನ್ ಬೇಕು ಅಂತ. ಎಲ್ಲರ ತೀರ್ಮಾನ ಮಾಡಿದ್ರು, ಬೆಲೆ ಏರಿಕೆಗೆ ನಮ್ಮ ತಾಯಿಂದಿರ ರಕ್ಷಣೆ ಮಾಡಬೇಕು ಅಂತೇಳಿ. ಹೆಣ್ಣು ಕುಟುಂಬದ ಕಣ್ಣು, ಅದಕ್ಕೋಸ್ಕರ ಇವತ್ತು ಎಲ್ಲ ಹೆಣ್ಣು ಮಕ್ಕಳಿಗೆ ನಾವು ತೀರ್ಮಾನ ಮಾಡುದು ಸಹಾಯ ಮಾಡಬೇಕು ಅಂತ. ಬೆಳಗಾಂಗೆ ಹೋದೋ, ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದ ಜಾಗದಲ್ಲಿ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ ಗೃಹ ಜ್ಯೋತಿ ಅನೌನ್ಸ್ ಮಾಡುದು, ಇನ್ನೂರು ಯೂನಿಟ್ ಉಚಿತವಾಗಿ ಕರೆಂಟ್.
ನಾನು ಮಂತ್ರಿ ಆದಾಗ ಬರೀ ಹನ್ನೊಂದು ಸಾವಿರ ಮೆಗಾವ್ಯಾಟ್ ಇತ್ತು. ನಾನು ಇಳಿಬೇಕಾದ್ರೆ ಇಪ್ಪತ್ತ್ ಮೂರು ಸಾವಿರ ಮೆಗಾವ್ಯಾಟ್. ಸಿದ್ದರಾಮಯ್ಯನ ಕಾಲದಲ್ಲಿ ಆರು ಏಳು ಗಂಟೆಯಿಂದ ಏಳು ಗಂಟೆಗೆ ಹೆಚ್ಚಿಸ್ತು. ಇವತ್ತೆಲ್ಲ ನಿಮ್ ಕಡೆ ಎಲ್ಲ ಸೋಲಾರ್ ಬಂತು. ಪಾವಗಡದ ಒಂದೇ ಕಡೆ ಎರಡ್ ಸಾವಿರದ ನಾನೂರು ಮೆಗಾವ್ಯಾಟ್ ಸೋಲಾರ್ ಬಂತು. ನಮ್ಮ ರಾಜ್ಯದ ವಿದ್ಯುತ್ ಶಕ್ತಿನ ಹೊರಗಡೆ ರಾಜ್ಯಕ್ಕೆ ವರ್ಗಾವಣೆ ಮಾಡಿ ಮಾರಂತ ಒಂದು ಶಕ್ತಿ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂತು. ಅದನ್ನ ಗಮನದಲ್ಲಿ ಇಟ್ಕೊಂಡು ಈ ಜನರ ಮನೆ ಬೆಳಗಬೇಕು, ಐನೂರಿಂದ ಸಾವಿರ ರೂಪಾಯಿ ಉಳಿತಾಯ ಮಾಡಬೇಕು ಅಂತೇಳಿ ಗೃಹ ಜ್ಯೋತಿಯನ್ನ ಪ್ರಾರಂಭ ಮಾ- ದೊಡ್ಡ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಈಗಾಗಲೇ ನಾವು ಘೋಷಣೆ ಮಾಡಿದ್ದೇವೆ. ಇದು ಯಡಿಯೂರಪ್ಪನವ್ರ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಮಾಡಕ್ ಆಗ್ತಿರ್ಲಿಲ್ವೋ? ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಮಾಡಕ್ ಆಗ್ತಿರ್ಲಿಲ್ವೋ? ಇದಕ್ಕೆ ಸಿದ್ದರಾಮಯ್ಯನವರೇ ಬರ್ಬೇಕಾಯ್ತಾ? ಇದಕ್ಕೆ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಸವಣ್ಣವರ ತತ್ವದ ಮೇಲೆ ನಂಬಿಕೆ ಇಟ್ಕೊಂಡಿರುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ಹೊರತು ಬಿಜೆಪಿ ಸರ್ಕಾರ ಇಲ್ಲ ಅನ್ನೋದನ್ನ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಸರ್ವರಿಗೂ ಸಮಬಾಳು ಸಮಪಾಳು. ಇವತ್ತು ಯಾಕೆ ನಾವು ಈ ಯೋಜನೆ ತಂದೋ, ಐದು ಗ್ಯಾರಂಟಿ ತಂದೋ, ಭಾರತ್ ಜೋಡೋ ಯಾತ್ರೆ ಮಾಡುದು, ಮೇಕೆದಾಟ್ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಮಾಡುದು. ಇವತ್ತು ಅನೇಕ ಸಂದರ್ಭದಲ್ಲಿ ಇವತ್ತು ನಾವು ಕೂಡಲ ಸಂಗಮದಿಂದ ಹಿಂದೆ ಕೂಡ ಪಾದಯಾತ್ರೆ ವರೆಗೂ ಕೂಡ ಮಾಡುದು, ನಮ್ಮ ನೀರಿನ ಭಾಗ್ಯ ಎಲ್ಲ ಉಳಿಬೇಕು ಅಂತೇಳಿ. ಮಹದಾಯಿ ಯೋಜನೆಗೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಅನುಮತಿ ಕೊಡಲಿಲ್ಲ. ಇಪ್ಪತ್ತಾರು ಜನ ಎಂ ಪಿ ಇದ್ರು ಕೂಡ ಗೋವಾದಲ್ಲಿ ಒಬ್ಬರೇ ಒಬ್ರು ಎಂ ಪಿ, ಅದಕ್ಕೆ ಅವಕಾಶ ಕೊಡಲಿಲ್ಲ. ತಮಿಳುನಾಡಿನಿಂದ ಮೇಕೆದಾಟಿಗೆ ಅಡ್ಡಿ ಆಯ್ತು, ಅದು ಕೂಡ ದಬಾಯಿಸಿ ಅವಕಾಶವನ್ನು ಕೊಡ್ಬೋದಾಯ್ತು. ಆದರೆ ಇವತ್ತು ನಾವು ಅದಕ್ಕೆಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದು ಕೂಡ ನಮಗೊಂದು ದೊಡ್ಡ ಸಂಕಲ್ಪ. ಈ ರಾಜ್ಯದ ರೈತರನ್ನ ಬದುಕಿಸ್ಬೇಕು, ರೈತರಿಗೆ ನೀರಾವರಿ ಒದಗಿಸ್ಕೊಡ್ಬೇಕು, ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತರಿಗೆ ಪೆನ್ಷನ್ ಇಲ್ಲ, ರೈತರಿಗೆ ಲಂಚ ಇಲ್ಲ, ಈ ರೈತರಿಗೆ ರಿಟೈರ್ಮೆಂಟ್ ಇಲ್ಲ. ಇವನೇನಾರು ಮಾಡಿ ನಾವು ಬದುಕಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ರೂಪಿಸ್ಕೊಂಡು ಬರ್ತಾ ಇದ್ದೇವೆ. ಈ ಯೋಜನೆ ಇವತ್ತು ಏನು ನಮ್ಮ ಪಂಚ ಗ್ಯಾರಂಟಿಯನ್ನು ನಾವು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ನಮ್ಮ ತಾಯಂದಿರ ಬದುಕಿಗೋಸ್ಕರ. ಬೆಲೆ ಏರಿಕೆ ಜಾಸ್ತಿ ಆಗೋಯ್ತು, ಅವ್ರು ಯಾರು ಕೂಡ ಅವ್ರ ಆದಾಯ ಜಾಸ್ತಿ ಆಗ್ಲಿಲ್ಲ. ಬಿಜೆಪಿಯವರು ಹೇಳಿದ್ರು.